ಹೆಲೋ ಫ್ರೆಂಡ್ಸ್, ಇದು ನನ್ನ ಈ ದಿನದ ವ್ಲಾಗ್. ಸಂಜೆ ಸಿಕ್ಸ್ ಓ ಕ್ಲಾಕ್ ತನಕನೂ ನಂಗೆ ವ್ಲಾಗ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಮನೆ ಕೆಲಸ, ಆಫೀಸ್ ಕೆಲಸ ಇದ್ದಿದ್ರಿಂದ ಸ್ವಲ್ಪ ಬ್ಯುಸಿ ಇದ್ದೆ. ನಾಳೆ ರಾಮನವಮಿ ಇರೋದ್ರಿಂದ ಸ್ವಲ್ಪ ಹೂವು ಹಣ್ಣು ಎಲ್ಲ ತಗೋಬೇಕಿತ್ತು. ಸಂಜೆ ಒಂದು ಆರು ಗಂಟೆ ಹಂಗೆ ನಾನು ನಮ್ಮ ಅಕ್ಕ ಇಬ್ರು jayanagar ಕ್ಕೆ ಹೋದ್ವಿ. ಅಲ್ಲೋದಾಗ ನಮ್ಮ ಅಕ್ಕನ ಮಗಳಿಗೆ ಕಾಲ್ಬಳೆ ತಗೋಬೇಕಿತ್ತು ಅಂತ ಲಲಿತಾ ಜ್ಯುವೆಲ್ಲರ್ಸ್ಗೆ ಹೋಗ್ತಾ ಇದ್ವಿ. ಹಾಗೇನೆ ಅಲ್ಲಿ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಯಾಕಂದ್ರೆ ಸಂಜೆ ನಿಮಗೆ ಗೊತ್ತಿರುತ್ತೆ jayanagar ದಲ್ಲಿ ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ. ಕೊನೆಗೂ ಲಲಿತಾ ಜ್ಯುವೆಲ್ಲರಿ ಹತ್ರ ರೀಚ್ ಆದ್ವಿ. ರೀಚ್ ಆಗೋ ಅಷ್ಟೊತ್ತಿಗೆ ಸಿಕ್ಸ್ ತರ್ಟಿ ಮೇಲೆ ಆಗಿತ್ತು. ನಾವು ಫಸ್ಟ್ ಹೋಗ್ತಾನೆ ಗ್ರೌಂಡ್ ಫ್ಲೋರಲ್ಲಿ ಸೇವಿಂಗ್ ಸ್ಕೀಮ್ ಎಲ್ಲ ವಿಚಾರಿಸಿದ್ವಿ. ಅವರು ಕೂಡ ಗೋಲ್ಡ್ ಸ್ಕೀಮು ಮತ್ತೆ ಸಿಲ್ವರ್ ಸ್ಕೀಮ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ನಾನು ಒಂದು ಗೋಲ್ಡ್ ಸೇವಿಂಗ್ ಸ್ಕೀಮ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಒಂದು ಹಾಕಿದ್ವಿ. ನಮ್ಮ ಅಕ್ಕ ಅಲ್ಲೆಲ್ಲ ಫಿಲ್ ಮಾಡ್ತಾ ಇದ್ಲು, ನಾನು ಮಗುನ್ ನೋಡ್ಕೊತಾ ಇದ್ದೆ. ಹಾಗೆ ಅಲ್ಲಿ ಕ್ಯಾಶ್ ಎಲ್ಲ ಪೇ ಮಾಡಿಬಿಟ್ಟು ಸಿಲ್ವರ್ ನೋಡೋಣ ಅಂದ್ಬಿಟ್ಟು ಸೆಕೆಂಡ್ ಫ್ಲೋರ್ಗೆ ಹೋದ್ವಿ. ಅಲ್ಲಿ ಕಲೆಕ್ಷನ್ಸು ತುಂಬಾನೇ ಕಮ್ಮಿ ಇರೋದ್ರಿಂದ ಪಾಪು ಕಾಲ್ಬಳೆ ಸೈಜು ಸಿಗ್ಲಿಲ್ಲ. ಅವರು ಬೇರೆ ಬೇರೆ ಡಿಸೈನ್ಸ್ ಎಲ್ಲ ತೋರಿಸ್ತಿದ್ರು. ಯಾಕೋ ನಮ್ಗೆ ಅದು ಅಡ್ಜಸ್ಟ್ ಆಗಲಿಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಬರ್ತೀವಿ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಾವು ಸೀದಾ ಬಿಡಿಎ ಕಾಂಪ್ಲೆಕ್ಸ್ ಹತ್ರ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನನಗೆ ಸ್ವಲ್ಪ ಹೂವು ಹಣ್ಣು ಎಲ್ಲ ಬೇಕಿತ್ತು ಅಂದ್ಬಿಟ್ಟು ಬಿಡಿಎ ಕಾಂಪ್ಲೆಕ್ಸ್ ಹತ್ರ ಬಂದ್ವಿ. ಅಲ್ಲೇ ಮೇನ್ ರೋಡಲ್ಲಿ ಒಂದ್ ಕಡೆ ಹೂವು ಎಲ್ಲ ಹಾಕೊಂಡು ಮಾರ್ತಾ ಇದ್ರು. ನಾಳೆ ರಾಮನವಮಿ ಇರೋದ್ರಿಂದ ಹೂವದ ರೇಟು ಜಾಸ್ತಿ ಆಗಿತ್ತು. ಸರಿ ಅಂತ ನಾನು ಅರ್ಧ ಕೆ ಜಿ ಸಾಮಂತಿಗೆ, ನೂರು ಗ್ರಾಮ್ ರೋಸ್ ತಗೊಂಡೆ. ಹೂವು ಅಂತೂ ನೋಡೋಕೆ ತುಂಬಾನೇ ಫ್ರೆಶ್ ಆಗಿ ಚೆನ್ನಾಗಿರೋದ್ರಿಂದ ತುಂಬಾ ಜನ ತಗೊಳ್ತಾ ಇದ್ರು. ನಾವು ಬಿಡಿಎ ಕಾಂಪ್ಲೆಕ್ಸ್ ಸೈಡ್ ಹೋದಾಗೆಲ್ಲ ಇವ್ರ ಹತ್ರನೇ ಹೂವು ತಗೊಳ್ಳೋದು. ಯಾಕಂದ್ರೆ ಇವರು ಫ್ರೆಶ್ ಆಗಿ ಚೆನ್ನಾಗಿರೋ ಹೂವನ ಮಾರ್ತಾ ಇರ್ತಾರೆ. ಯಾವಾಗ ಹೋದ್ರೂ ಅವ್ರ ಹತ್ರ ಕಸ್ಟಮರ್ಸ್ ಇದ್ದಂಗೆ ಇರ್ತಾರೆ. ನಾನು ಸದ್ಯಕ್ಕೆ ನಾಳೆಗೆ ಪೂಜೆಗೆ ಎಷ್ಟು ಬೇಕೋ ಅಷ್ಟು ಹೂವು ತಗೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲೇ ಪಕ್ಕದಲ್ಲೇ ಕರ್ಬೂಜ ಹಣ್ಣು, ಬಾಳೆಹಣ್ಣೆಲ್ಲ ಮಾರ್ತಿದ್ರು. ಅಲ್ಲೂ ಹಣ್ಣೆಲ್ಲ ತಗೊಂಡು ಹೋಗ್ತಾ ಹಂಗೆ ಆನ್ the way ಮಕ್ಕಳು ಜ್ಯೂಸ್ ಕುಡಿಬೇಕು ಅಂತ ಹೇಳಿದ್ರು. ಅಲ್ಲಿ ಜ್ಯೂಸ್ ಅಂಗಡಿಗೆ ಹೋದ್ವಿ. ಮ್ಯಾಂಗೋ ಸೀಸನ್ ಅಂತ ಮ್ಯಾಂಗೋ ಜ್ಯೂಸೇ ತಗೊಂಡ್ವಿ. ತುಂಬಾನೇ ಚೆನ್ನಾಗಿತ್ತು. ನಾನು ನಮ್ಮ ಅಕ್ಕ ಇಬ್ರು ಜ್ಯೂಸ್ ಕುಡ್ಕೊಂಡು ಅಕ್ಕ ಮನೆಗೆ ಹೋಗಿ ಅಲ್ಲಿ ಮಕ್ಕಳನ್ನೆಲ್ಲ ಅಕ್ಕ ಜೊತೆ ಡ್ರಾಪ್ ಮಾಡಿ ನಮ್ಮ ಮನೆಗೆ ಬಂದೆ. ನಾನು ಮನೆಗೆ ಬರೋ ಅಷ್ಟೊತ್ತಿಗೆ ಲೇಟ್ ಆಗೋಗಿತ್ತು. ಅಷ್ಟರಲ್ಲಿ ನಮ್ಮ ಅತ್ತೆ ಊಟಕ್ಕೆಲ್ಲ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವರೇ ಸೊಪ್ಪು ಸಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಸೊಪ್ಪು ಸಾರಿಗೆ ಚಕ್ಕೋತ ಸೊಪ್ಪು, ಮೆಂತ್ಯ ಸೊಪ್ಪು ಹಾಗೆ ಸಬ್ಸಿಗೆ ಸೊಪ್ಪನ್ನ ನೀಟಾಗಿ ತೊಳೆದಿಟ್ಟಿದ್ರು. ಅದಕ್ಕೆ ಒಂದು ಅರ್ಧ ಕಪ್ ಅಷ್ಟು ತೊಗರಿಬೇಳೆ, ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸುಲ್ದಿ ಥರ ಇಟ್ಟಿದ್ರು. ಹಾಗೆ ಒಂದು ಈರುಳ್ಳಿ ಕೂಡ ಹೆಚ್ಕೊಂಡಿದ್ರು. ಜೊತೆಗೆ ಎರಡು ಟೊಮೆಟೊ ಹಾಕೊಂಡಿದ್ರು. ಒಂದ್ ಎರಡರಿಂದ ಮೂರು ಸ್ಪೂನ್ ಆಯಿಲ್ ಕೂಡ ತಗೊಂಡಿದ್ರು. ಜೊತೆಗೆ ಎರಡು ಸ್ಪೂನ್ ಖಾರದ ಪುಡಿ ತಗೊಂಡಿದ್ರು. ನಮ್ಮ ಅತ್ತೆ ಮಾಡೋ ಸೊಪ್ಪು ನಮ್ಮ ಯಜಮಾನ್ರಿಗೆ ಬಹಳ ಇಷ್ಟ. ನಮ್ಮ ಕನಕಪುರದ ಸೈಡೆಲ್ಲ ಇದೇ ರೀತಿ ಸೊಪ್ಪು ಸಾರು ಮಾಡೋದು. ಮೊದಲನೇದಾಗಿ ಅವರು ಒಂದು ಕುಕ್ಕರ್ಗೆ ಎರಡು ದೊಡ್ಡ ಗ್ಲಾಸ್ ಅಷ್ಟು ನೀರು ಹಾಕೊಂಡ್ರು. ನೀರು ಸ್ವಲ್ಪ ಕಾದ್ಮೇಲೆ ಅದಕ್ಕೆ ತೊಗರಿ ಬೇಳೆನ ಒಂದೆರಡು ಸಲ ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಸೇರಿಸ್ಕೊಂಡ್ರು.
ಬೇಳೆ ಎಲ್ಲ ಹಾಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಸೊಪ್ಪು ಹಾಕೊಂಡ್ರು. ಅದ್ರ ಮೇಲೆ ಈರುಳ್ಳಿ, ಟೊಮೆಟೊ, ಜಜ್ಜಿಟ್ಟಿರೋ ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಖಾರದ ಪುಡಿ. ಇವಾಗ ಒಂದು ಸ್ಪೂನಷ್ಟು ಆಯಿಲ್ ಹಾಕೊಳ್ತಾ ಇದ್ದಾರೆ. ಆವಾಗಲೇ ಸೊಪ್ಪು ಸ್ವಲ್ಪ ಹಾಕೊಂಡಿದ್ವಿ. ಮಿಕ್ಕಿರೋ ಸೊಪ್ಪನ್ನ ಈ ರೀತಿ ಮೇಲೆ ಹಾಕಿ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡ್ವಿ. ಕುಕ್ಕರ್ ಸ್ವಲ್ಪ ತಣ್ಣಗಾಗಿದೆ. ಈ ಟೈಮಲ್ಲಿ ಸೊಪ್ಪು ಬೇಳೆನೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ. ಈ ಥರ ಸೊಪ್ಪು ಸಾರಿಗೆ ಒಗ್ಗರಣೆ ಎಲ್ಲ ಹಾಕಲ್ಲ, ಯಾಕಂದರೆ ಎಲ್ಲನೂ ಫಸ್ಟೇ ಹಾಕಿ ಕೂಗಿಸ್ಕೊಂಡಿರ್ತೀವಿ. ಇದು ಕಂಪ್ಲೀಟಾಗಿ ಮಸ್ತ್ ಆದಮೇಲೆ ಒಂದು ಪಾತ್ರೆಗೆ ಹಾಕೊಂಡ್ವಿ. ಇವಾಗ ಇದನ್ನು ಹಾಗೆ ಸಿಮ್ಮಲ್ಲಿ ಬೇಯಕ್ಕಿಟ್ಟಿದ್ದಾರೆ. ಇವಾಗ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡ್ವಿ. ಜೊತೆಗೆ ಕಾಯಿಸಿರೋ ಹಾಲನ್ನ ಒಂದು ಕಾಲು ಲೋಟದಷ್ಟು ಸೇರಿಸ್ಕೊಂಡ್ರು. ಇವಾಗ ಇದನ್ನ ಈ ರೀತಿ ಒಂದೆರಡು ಸಲ ಮಿಕ್ಸ್ ಮಾಡಿಕೊಂಡು ಸಿಮ್ಮಲ್ಲೇ ಬೇಯಕ್ಕೆ ಇಟ್ಕೊಂಡ್ವಿ. ಇವಾಗ ಸಾಂಬಾರ್ ಸ್ವಲ್ಪ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಡ್ವಿ. ಸೊಪ್ಪು ಸಾರು ಜೊತೆಗೆ ನಮ್ಮ ಯಜಮಾನ್ರು ಬೋಂಡಕ್ಕೆ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾನಿಲ್ಲಿ ಒಂದು ಕಡೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅವರು ಬೋಂಡ ಮಾಡ್ಕೊಳ್ತಿದ್ರು. ನಾನು ಇನ್ನೊಂದು ಕಡೆ ಮುದ್ದೆಗೆ ಇಟ್ಕೊಂಡಿದ್ದೆ. ಬೋಂಡ ಆಗುವ ಅಷ್ಟರಲ್ಲಿ ನಾನು ಮುದ್ದೆ ಕೂಡ ರೆಡಿ ಮಾಡಿಟ್ಕೊಂಡೆ. ನಮ್ಮನೆಯಲ್ಲಿ ನಾವು ಯಾವಾಗಲೂ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು. ಮಕ್ಳಿಗೂ ಅಷ್ಟೇ ಜೊತೆಗೆ ಹಾಕ್ಕೊಂಡು ನಾವು ತಿಂತಾನೆ ಮಕ್ಳಿಗೂ ತಿನ್ನಿಸ್ತೀವಿ. ಮುದ್ದೆ ಎಲ್ಲ ಆದಮೇಲೆ ನಮ್ಮ ಅತ್ತೆಗೆ ನಮ್ಮ ಯಜಮಾನ್ರಿಗೆಲ್ಲ ಊಟ ಬಡಿಸಿ ಮಕ್ಳಿಗೂ ಊಟ ಹಾಕ್ಕೊಂಡು ನಾನು ಊಟ ಮಾಡಿಕೊಂಡೆ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಊಟ ಮಾಡಿದ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ತೊಳೆದಿಟ್ಬಿಟ್ಟು ನಮ್ಮ ಯಜಮಾನ್ರು ಲೆಮನ್ ಜ್ಯೂಸ್ ಮಾಡು ಅಂತ ಹೇಳಿದರು. ನಾನೆಲ್ಲ ಕೆಲಸ ಮುಗಿಸಾದ್ಮೇಲೆ ಕೊನೆಯದಾಗಿ ಲೆಮನ್ ಜ್ಯೂಸ್ ಮಾಡಿ ಎಲ್ಲರೂ ಕುಡಿದ್ವಿ. ಈ ದಿನದ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.